ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, Mahindra Jeeto ಒಂದು ಗಾಡಿ ಕಳ್ಸ್ಕೊಟ್ರಲ್ಲ?
ಹ್ಞೂ ಸರ್, 19 ಮಾಡಲು.
ಜೀತೋ ಗಾಡಿ.
ಹ್ಞೂ.
ಸೇಲ್ಗಿದೆ ಗಾಡಿ?
ಹ್ಞೂ ಸರ್, ಸೆಲ್ಗಿದೆ.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಅದು ಬಂದು ನಾವು 2.85 ಹೇಳ್ತಾ ಇದ್ದೀನಿ.
ಅದಲ್ಲ, ಗಾಡಿ ಮಾಡಲ್ಲ ಎಷ್ಟು ಗಾಡಿ?
19 ಮಾಡಲು.
19 ಮಾಡಲ?
ಹಾಂ, 2019 ಮಾಡಲು.
ಓನರ್ಶಿಪ್ ಅನ್ನ?
ಓನರ್ಶಿಪ್ ನಿಮಗೆ ಸೆಕೆಂಡ್ ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಡಾಕ್ಯುಮೆಂಟ್ಸು ಇನ್ಶೂರೆನ್ಸು ಈಗ 1.5 ತಿಂಗಳು 2 ತಿಂಗಳೇನು ಐತೆ. FC long ಐತೆ.
FC lapse ಇದೆಯಾ?
ಹ್ಞೂ, ಲಾಂಗ್ ಐತೆ, ರನ್ನಿಂಗ್ ಐತೆ, FC long ಐತೆ.
ರನ್ನಿಂಗ್ ಐತೆ. ಹ್ಞೂ ಹ್ಞೂ ಲೋನ್ ಐತೆ ಸರ್ ಗಾಡಿ ಮೇಲೆ?
ಲೋನ್ ಗೀನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 62,000 ಕಿಲೋಮೀಟರ್ ನೋಡಿ.
ಜೀತೋ ಮಾಮೂಲಿ ಚಿಕ್ಕ ಗಾಡಿ ಬರ್ತದಲ್ಲ ಇದು?
ಜೀತೋ 7.16, ದೊಡ್ಡ ಗಾಡಿ.
ಹ್ಞೂ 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 7 ಫೀಟ್ ಬರ್ತದ ಇದು?
ಹಾಂ, 7.16.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ?
ಹ್ಞೂ ಸರ್, ಭಾಳ ಚೆನ್ನಾಗೈತೆ.
ಹಿಂದ್ಗಡೆ ಬಾಡಿ ಲೈನ್ ಚೆನ್ನಾಗಿದೆ, ಬಾಡಿ ಲೈನ್?
ಹ್ಞೂ, ಎಲ್ಲ ಚೆನ್ನಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿ ಒಳಗಡೆ?
ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಹಾಕ್ಸಿದ್ರ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಏನು ಮಾಡಿಸಿಲ್ಲ. ಒಂದು 25 ಕೊಡ್ತದೆ ಮೈಲೇಜ್ ಅಲ್ಲ?
ಹ್ಞೂ ಸರ್.
25 ಮೇಲೆ ಬರ್ತದೆ ಜೀತೋ ಗಾಡಿ.
ಹಾಂ, ತುಮಕೂರು ಸರ್, ತುಮಕೂರಲ್ಲಿ.
ಲೊಕೇಶನ್ ಗಾಡಿ ಇರೋದು? ತುಮಕೂರು.
ಹ್ಞೂ.
ಅಲ್ಲಿ ಲೋಕಲ್ ಏನಾ?
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಅನ್ನೋದು?
ಸರ್, 2.85.
2.85 ಹೇಳ್ತಿದ್ರು.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಫೈನಲ್ ಒಂದು ಬರಲಿ, ನೆಗೋಷಿಯಬಲ್ ಕೊಡ್ತೀನಿ ಸರ್, ನಿಮ್ಮ ಕಡೆಯಿಂದ ಒಂದು.
ನಮ್ಮ ಕಡೆಯಿಂದ ಬಂದರೆ?
ಹ್ಞೂ.
ಒಂದು 10-20 ಸಾವಿರ ಬಿಡ್ತೀರಾ ಏನು?
ಹ್ಞೂ ಸರ್, ಬಿಡೋಣ ಸರ್, ಬಿಡೋಣ, ಹೆಚ್ಚು ಕಡಿಮೆ ಕೊಡೋಣ.
ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಮಾಡಿ.
ಹ್ಞೂ.
ಈಗ 2.85 ಹೇಳ್ತಿದ್ದೀರಾ?
ಹ್ಞೂ ಸರ್.
2019 ಮಾಡಲಲ್ಲ?
ಹ್ಞೂ ಸರ್.
ಜೀತೋ ಗಾಡಿ.
ಹ್ಞೂ, ಜೀತೋ BH4.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯಿತು ಸರ್.
Thank you.